Hi friends, welcome back R K Fashion Studio. Okay, ಇವಾಗ ಪೋಚಂಪಲ್ಲಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ನಮ್ಮ ಸ್ಟುಡಿಯೋನಲ್ಲಿ ಜಾಸ್ತಿ ಪೋಚಂಪಲ್ಲಿ ಕಲೆಕ್ಷನ್ಸ್ ಜಾಸ್ತಿ ತಗೊಂಡಿದ್ದಾರೆ ಕಸ್ಟಮರ್ಸು. ಅದ್ರಲ್ಲಿ ಫಸ್ಟಿಗೆ ಬಂದಿದ್ದು ಈ ಥರ ಬಾರ್ಡರಲ್ಲಿ ಬಂದಿತ್ತು, ರೀಸನಬಲ್ ಪ್ರೈಸಲ್ಲಿ, ತುಂಬ ಚೆನ್ನಾಗಿದೆ, ತುಂಬ ಜಾಸ್ತಿ ಹೋಗಿದ್ದು. ಆಮೇಲೆ ಸೆಕೆಂಡ್ ಟೈಮು ಈ ಟೈಪ್ ಬಂತು, ಬಾರ್ಡರ್ ಸ್ಮಾಲ್ ಬಾರ್ಡರ್, ಇಲ್ಲೊಂದು ಸ್ವಲ್ಪ ಡಿಸೈನ್, ಫುಲ್ ಸ್ಯಾರಿ ಈ ಥರ ಬಂದಿತ್ತು. ಇದು ಅಷ್ಟೇ ಜಾಸ್ತಿ ಹೋಯಿತು, ಒಂದೊಂದು ಪೀಸ್ ಮಾತ್ರ ಇದೆ. ಇವಾಗ ನೆಕ್ಸ್ಟ್ ಬಂದು ಇಲ್ಲಿ ನೋಡಿ ಈ ಥರ ಇತ್ತಾ, ನೆಕ್ಸ್ಟ್ ಇವಾಗ ಈ ಟೈಪಲ್ಲಿ ಬಂದಿದೆ, ಆಫ್ ಅಂಡ್ ಆಫ್ ಥರ ಈ ಥರ ಬಂದಿದೆ. ಬಾರ್ಡರ್ ಸ್ಮಾಲ್ ಬಾರ್ಡರ್, ಇದು ತುಂಬ ದೊಡ್ಡದಾಗಿ ಬಂದು half and half sari, colour ಸ್ವಲ್ಪ ಚೇಂಜ್ ಬರುತ್ತೆ. ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಆಲ್ಮೋಸ್ಟ್ ಒಂದು ಟ್ವೆಲ್ ಕಲರ್ಸ್ ಇದೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಯಾವ್ದು ಬೇಕು ಅಂತ ಹೇಳ್ಬಿಟ್ಟು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅವೈಲಬಲ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತೀನಿ. ನೋಡಿ ಬ್ಲ್ಯಾಕ್ ಕಲರಲ್ಲಿ ಸಕ್ಕತ್ತಾಗಿದೆ ಕಾಂಬಿನೇಷನ್ ಕೂಡ. ನಾನು ಫಸ್ಟ್ ಕಲರ್ಸ್ ತೋರಿಸ್ಬಿಟ್ಟು ಆಮೇಲೆ ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ಬ್ಲೂ ಕಲರ್ನಲ್ಲಿ, ಹಾಗೆ ಇದು ನನ್ನ ಫೇವ್ರೆಟ್, ತುಂಬಾ ಇಷ್ಟ ಆಯಿತು ನನಗೆ, ಇದು ಸಖತ್ತಾಗಿದೆ. ಹಾಗೆ ಪರ್ಪಲ್ ಕಲರ್ನಲ್ಲಿ ಸುಮಾರು ಜನ ಕೇಳ್ತಾ ಇದ್ರಿ, ಪರ್ಪಲ್ನಲ್ಲೂ ಇದೆ ನೋಡ್ಬೋದು. ಹಾಗೆ ಎಲ್ಲೋ ಮೆಂತ್ಯ ಕಲರ್ನಲ್ಲಿ ಬ್ಲ್ಯಾಕ್ ಕಲರ್ ತೋರಿಸಿದ್ದೆ ನಾನು. ಕಲರ್ಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್, ಬೇಗ ಸ್ಕ್ರೀನ್ಶಾಟ್ ಹೊಡ್ಬಿಟ್ಟು ಕಳಿಸಿ ನೀವು ಯಾವ ಕಲರ್ಸ್ ಬೇಕು ಅಂತ ಹೇಳ್ಬಿಟ್ಟು, ಓಕೆನಾ. ಇಲ್ಲಿ nine ninety plus shipping charges ಇರುತ್ತೆ. ಬ್ಲೌಸ್ ಬಂದು ಈ ಟೈಪ್ ಬರುತ್ತೆ, ಈ ಟೈಪ್ ಬರುತ್ತೆ. ಸ್ಯಾರಿ ಪೂರ ಇದೇ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಬೇಗ ಬೇಗ ಬುಕ್ಕಿಂಗ್ ಮಾಡಿ.